ನಾಳೆ ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶ ಪ್ರಕಟ ಆಗತ್ತೆ. ಬೆಳಗ್ಗೆ 11 ಗಂಟೆಗೆ ರಿಸಲ್ಟ್ ಹೊರಬೀಳಲಿದೆ. https://karresult.nic.in ನಲ್ಲಿ ಫಲಿತಾಂಶವನ್ನ ಪ್ರಕಟಿಸಲಾಗತ್ತೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಶಿಕ್ಷಣ ಇಲಾಖೆ ಸುದ್ದಿಗೋಷ್ಠಿಯನ್ನ ಕರೆದಿರುವಂತದ್ದು. ಇನ್ನು ಈ ಬಾರಿ 6.98 ಲಕ್ಷ ವಿದ್ಯಾರ್ಥಿಗಳು ಪಿಯು ಪರೀಕ್ಷೆಯನ್ನ ಬರೆದಿದ್ದಾರೆ. ಮಾರ್ಚ್ 1ನೇ ತಾರೀಕಿಂದ 22ರವರೆಗೆ ದ್ವಿತೀಯ ಪಿಯು ಪರೀಕ್ಷೆಗಳು ನಡೆದಿತ್ತು. ಇನ್ನು ಮಾರ್ಚ್ ನಲ್ಲಿ ನಡೆದಂತಹ ಎಕ್ಸಾಮ್ ರಿಸಲ್ಟ್ ನಾಳೆ ಹೊರಬೀಳುತ್ತೆ. ಈ ವರ್ಷದಿಂದ ವಿದ್ಯಾರ್ಥಿಗಳು 3 ಬಾರಿ ಪರೀಕ್ಷೆ ಬರೆಯುವ ಅವಕಾಶವನ್ನ ಪಡೆದುಕೊಳ್ತಾರೆ. ನಾಳೆ ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗುವಂಥದ್ದು ಮಕ್ಕಳ ಜೀವನದಲ್ಲಿ ಬಹಳ ದೊಡ್ಡ ಒಂದು ಸ್ಟೇಜ್ ಅಂತ ಅನ್ಸುತ್ತೆ, ತಿರುವು ಪಾಯಿಂಟ್ ಅಂತ ಹೇಳ್ಬಹುದು. ಆ ಒಂದು ಪಾಯಿಂಟ್ ನಲ್ಲಿ ಈಗ ಪಿಯು ಪರೀಕ್ಷೆಯನ್ನ ಬರೆದಂತಹ 6.98 ಲಕ್ಷ ವಿದ್ಯಾರ್ಥಿಗಳ ರಿಸಲ್ಟ್ ನಾಳೆ ಹೊರಬೀಳತ್ತೆ. 11 ಗಂಟೆಗೆ ಶಿಕ್ಷಣ ಇಲಾಖೆ ಸುದ್ದಿಗೋಷ್ಠಿಯನ್ನ ಕರೆದಿರುವಂತದ್ದು. ಈ ಸುದ್ದಿಗೋಷ್ಠಿಯ ಮೂಲಕ ರಿಸಲ್ಟ್ ಅನ್ನ ಹೇಳಲಾಗತ್ತೆ. ಜೊತೆಗೆ ಆನ್ಲೈನ್ ಮೂಲಕ ಕೂಡ ರಿಸಲ್ಟ್ ಅನ್ನ ತಿಳಿದುಕೊಳ್ಳಬಹುದು. https://karresults.nic.in ನಲ್ಲಿ ಫಲಿತಾಂಶವನ್ನ ಪ್ರಕಟಿಸಲಾಗತ್ತೆ. ಇನ್ನು ಶಾಲಾ ಮಕ್ಕಳಿಗೆ ಆಯಾ ಶಾಲೆಗಳಿಂದಲೇ ರಿಸಲ್ಟ್ ಅನ್ನ ಕೂಡ ಅನೌನ್ಸ್ ಮಾಡಲಾಗುವಂತದ್ದು. ಒಟ್ನಲ್ಲಿ ನಾಳೆ ಬೆಳಗ್ಗೆ 11 ಗಂಟೆಗೆ ಸುದ್ದಿಗೋಷ್ಠಿಯ ಮೂಲಕ ಶಿಕ್ಷಣ ಇಲಾಖೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಲಿದೆ. ಟೋಟಲ್ ಆಗಿ ಈ ಬಾರಿ 6.98 ಲಕ್ಷ ವಿದ್ಯಾರ್ಥಿಗಳು ಪಿಯುಸಿ ಎಕ್ಸಾಮ್ ಅನ್ನ ಬರೆದಿದ್ದಾರೆ. ಮಾರ್ಚ್ 1ನೇ ತಾರೀಕಿಂದ 22ನೇ ತಾರೀಕುವರೆಗೂ ಕೂಡ ದ್ವಿತೀಯ ಪಿಯು ಪರೀಕ್ಷೆಗಳು ನಡೆದಿತ್ತು. ಈಗ ಅದರ ರಿಸಲ್ಟ್ ಕೂಡ ಬರ್ತಾ ಇದೆ.